ಅಪ್ಪ ಅಮ್ಮನ ನೆನಪು.
ನೆನಪು ಸಿ ನೆನಪು ಅನ್ನೋದು ಅದು ಕಾಮನ್, ಅದು ಬಂದೇ ಬರುತ್ತೆ.
ಹ್ಮ್
ಊರಿಗೆ ಬಂದಾಗ ಚೆನ್ನಾಗಿರುತ್ತಲ್ಲ ಅಂತ. ಇದ್ದಿದ್ರೆ how would be things ಅಂತ. ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಈ ಲೈಫ್ ಇರುತ್ತಲ್ಲ, ಇದು ಬಿಟ್ಟು let's imagine ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಆವಾಗ ಹೆಂಗಿರೋದು, what would be things.
ಹ್ಮ್ ಹ್ಮ್
ನನ್ನ ಮದುವೆ ಆಗ್ತಾ ಇದ್ನಲ್ಲ ಗೊತ್ತಿಲ್ಲ. ಹ್ಞೂ
ಅಂದ್ರೆ ದಿನ ನೆನ್ಸ್ಕೋತೀನಿ ಪೂಜೆ ಮಾಡ್ಬೇಕಾದ್ರೆ ಎಲ್ಲ ಅತ್ತೆ ಮಾವಂಗೆ ಆತ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಅವೆಲ್ಲ ಬೇಡ್ಕೋತೀನಿ ದೇವ್ರ ಹತ್ರ.
ಹ್ಞೂ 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 ಹ್ಞೂ
ಬಟ್ ಇವಾಗೆಲ್ಲ ಅನ್ಸುತ್ತೆ ಇರಬೇಕಿತ್ತು, ಅಟ್ಲೀಸ್ಟ್ ಯಾರನ್ನ ಒಬ್ಬರಾದ್ರೂ ಇರಬೇಕಿತ್ತು.
ಹ್ಞೂ ಹ್ಞೂ
ನಮ್ಮ ಕಾರ್ ಅವತಾರ ಹೇಗಾಗಿದೆ ಅಂತ ಲಿಟ್ರಲಿ ಕಾರ್ನ ವಾಶ್ ಮಾಡಿ ಎರಡು ದಿವಸನೂ ಆಗಿಲ್ಲ. ಫ್ರೆಂಡ್ಸ್ ನಮಸ್ಕಾರ and welcome back to my YouTube channel. ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ
ನಾನು ತುಂಬಾನೇ ಚೆನ್ನಾಗಿದ್ದೀನಿ. ನೋಡು ಕೂಡ ಇವತ್ತು ಸಕ್ಕತ್ತಾಗಿ ಕಾಣಿಸ್ತಿದ್ದೀನಿ ಅಲ್ವಾ ಅರುಣ್ ಅವರೇ?
ನಿಜ ಹೇಳು.
ನೀವು ಹೇಳಿ ನಿಜ ಹೆಂಗ್ ಕಾಣಿಸ್ತಾ ಇದೀನಿ ಅಂತ.
ಸರಿ, ಆಮೇಲೆ ಹೇಳ್ತೇನೆ.
ಸೊ ಫ್ರೆಂಡ್ಸ್, ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಈ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ, ರೀ ಏನ್ರಿ ಈ ವ್ಲಾಗು ನೀವೇ ಹೇಳಿ.
ಈ ಬ್ಲಾಗ್ ಏನು ಮತ್ ಇದು ನಮ್ಮ ಕಡೆ ಹೋಗ್ತಾ ಇದೆ.
ನಾಮಕರಣಕ್ಕೆ ಹೋಗ್ತಾ ಇದೀವಿ. ಅಂಡ್ ಯಾರು ನಾಮಕರಣ ಅಂತಂದ್ರೆ ನಮ್ಮ ಅತ್ತೆ ಅಂದ್ರೆ ಅರುಣ್ ಅವ್ರ ಅಮ್ಮ ಇದ್ದಾರಲ್ಲ, ಅವರ ಅಣ್ಣ ಅವರ ಮೊಮ್ಮಗು ನಾಮಕರಣ.
ಹ್ಮ್ ಹ್ಮ್
ಸೊ ಫಸ್ಟ್ ಟೈಮ್ ನಾನು ಅರುಣ್ ಅವರ ಅಮ್ಮನ ಕಡೆ family ಲೈಕ್ ಅವ್ರಿಗೆ ಲೈಕ್ ಅವ್ರ ಅವ್ರ ಊರಿಗೆ ಹೋಗ್ತಿರೋದು.
ಹ್ಮ್
ಲೈಕ್ ಮೀಟ್ ಮಾಡಿದೀನಿ, ಇಲ್ಲ ಅಂತ ಅಲ್ಲ, ಬಟ್ ಎಲ್ಲರೂ ಮೀಟ್ ಮಾಡಿರ್ಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ಅವ್ರಿಗೆಲ್ಲ ಊರಿಗೆಲ್ಲ ಹೋಗ್ತಿರೋದು.
ಹ್ಮ್
ಸೊ ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ನಮ್ಮ ಅತ್ತೆ ಮಾವನು ಆಬ್ವಿಯಸ್ಲಿ ನೆನಪಾಗ್ತಾರೆ, ಇದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂತ. But that's okay.
ಆ ಊರು ನಿಮ್ಮೂರ್ ಪಕ್ಕದಲ್ಲೇ, ಜಯ ಮೈಸಂದ್ರ.
ಹಾ, ನಮ್ಮೂರ್ ಪಕ್ಕಾನೇ ಅಂತೆ ಫ್ರೆಂಡ್ಸ್. ಜಯ ಮೈಸಂದ್ರ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹ್ಮ್
ಬನ್ನಿ, ತುಂಬಾ ಲೇಟ್ ಆಗ್ತಾ ಇದೆ. ಪ್ಯಾಕಿಂಗ್ ಎಲ್ಲ ಆಯ್ತು, ಲಡ್ಡುಗೂ ಸರಿ ಕೂಡ ತಗೊಂಡಿದ್ದಾಯ್ತು, ಎಲ್ಲ ಫುಲ್.
ಹ್ಮ್ ಏಯ್ ನಡಿ ನಡಿ, ಅವ್ರಿಗೂ ಗೊತ್ತು ನೀನ್ ಲೇಟ್ ಮಾಡ್ತೀಯ ಅಂತ.
ಸೊ ಬನ್ನಿ ಇವಾಗ ಹೊರಡೋಣ
ಇಲ್ಲ ಅವಶ್ಯಕತೆ ಇಲ್ಲ ನೀನು ನಡಿ. ಇಡೀ ಹೇಳ್ತಾ ಇಲ್ಲ ಅಲ್ಲ, ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಗೊತ್ತು ನೀನ್ ಲೇಟ್ ಅಂತ. ನಡಿ.
ಬನ್ನಿ. ಸೊ ಫ್ರೆಂಡ್ಸ್, ಇದು ನನ್ನ ಡ್ರೆಸ್. ಫ್ರೆಂಡ್ಸ್, ಈ ಡ್ರೆಸ್ ನಾನು ಸಂಕ್ರಾಂತಿ ಹಬ್ಬಕ್ಕೆ ತಗೊಂಡಿರೋದು. ಡ್ರೆಸ್ ಪ್ರೈಸ್ ಆಗಿರಲಿ, ಶಾಪ್ ಲೊಕೇಶನು ಪ್ರತಿಯೊಂದನ್ನು ಪ್ರೀವಿಯಸ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡ್ಕೊಳ್ಳಿ. ಅರೆ ಲಡ್ಡು, ಇಬ್ರು ವೈಟ್ ವೈಟ್ ಹಾಕೊಂಡಿದ್ದೀರಾ ನೀವು. ಕೃಷ್ಣ ಕೃಷ್ಣ ಹೋಗಮ್ಮ, ಆಯ್ತಾ ಇರಮ್ಮ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಏಕ ಫುಲ್ ಆಗ್ತಿದ್ರೆ ನಮ್ಮ ರೋಡು ನೋಡಿ. I guess ಇವಾಗ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಈ ಥರ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ ಅನ್ಸುತ್ತೆ ಅಲ್ವಾ? ನಮ್ಮ ಕಾರ್ ಅವತಾರ ಹೇಗಾಗಿದೆ ಅಂತ ಲಿಟ್ರಲಿ ಕಾರ್ನ ವಾಶ್ ಮಾಡಿ ಎರಡು ದಿವಸನೂ ಆಗಿಲ್ಲ ನೋಡಿ ಹೆಂಗಾಗಿದೆ ರೀ. ಒಡ್ಸೋಣ ರೀ ನೀರಾ, ಎಲ್ಲಾದ್ರೂ ಹೋಗ್ಬೇಕಾದ್ರೆ ರೀ.
ಎಲ್ಲಿ ನೋಡಿಸ್ತೀಯಮ್ಮ? ಏನೋ ಏನೋ ರೋಡಲ್ಲೆಲ್ಲ ಕಾಯ್ಕೊಂಡು ಕೂತ್ಕೊಂಡಿರ್ತಾರ.
ಹೋ ಏನು ಇದಿರಲ್ವಾ, ಅಂಗಡಿ ಇರಲ್ವಾ ರೀ?
ಅಯ್ಯೇ ಓಡ್ಸೋಣ
ಒಂದ್ ನೂರ್ ಇನ್ನೂರು ರೂಪಾಯಿ ಕೊಟ್ರೆ ಒಡ್ಸ್ತಾರೆ. ಯಾಕಮ್ಮ?
ಏನ?
ಹಾಯ್, ನೀನ್ ಓಡ್ಸುವಂತೆ ಬಾ ಮುಂದಕ್ಕೆ, ತುಂಬಾ ಟೈಮ್ ಐತೆ.
ನಮ್ಮ ಅತ್ತೆ ಮಾವ ಬರ್ತಾರೆ.
ಓಡ್ ಕಾರುಡ್ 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 ಬುರ್ ಮಾಡು ಬುರ್ ಮಾಡು.
ಹ್ಞೂ, ಎತ್ಕೊಂಡೆ, ಇಟ್ಟಿದ್ದೀನಿ ಡಿಕ್ಕಿಲಿ.
ಅಲ್ಲ, ಒಂದ್ ಜೊತೆ ಬಟ್ಟೆ ಇಟ್ಟಿದ್ದೀನಿ, ಸೀರೆ ಸೀರೆ ಬೇಡ ಬೇಡ, ಬಟ್ಟೆ ಅದೇನೆ, ಬ್ಯಾಗ್ ಕವರ್
ಕೊಡಿ, ಅದು ಇಡ್ಲಾ?
ಕೂತ್ಕೋ ಲೆಕ್ಕ ಕೂತ್ಕೋ ನೀನು.
ಅದೇನೆ, ಬಟ್ಟೆನೆ ಅದು.
ಗಾಳಿಗೆ ಹೋಗುತ್ತೆ ಅದಕ್ಕೆ.
ಏ ಸಖತ್ ಧೂಳು ಐತಪ್ಪ.
ಏ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹೊಡ್ಸೋಣ ನೀರ.
ಜೇಜಿ ಮಾಡು, ಜೇಜಿ ಮಾಡು.
ನಮ್ಮ ಮಾವ ಅವರ ತುಂಬ ಕ್ಲೋಸ್ ಫ್ರೆಂಡ್, ಒಂಥರ ಕುಚಿಕೋ ಫ್ರೆಂಡ್ ಹೇಳ್ತಲ್ಲ ಆ ಥರ. ಸೊ ಅವರ ಮನೆ ಗೃಹ ಪ್ರವೇಶ ಆಯಿತು, ನಮಗೆ ಇನ್ವೈಟ್ ಮಾಡಿದರು. ಆ್ಯಂಡ್ ಇವರೆಲ್ಲ ಇರೋದು ನಮ್ಮ ಏರಿಯಾನೇ ಫ್ರೆಂಡ್ಸ್, ಬಟ್ ಈ ಮನೆ ಒಂದು ಕಟ್ಟಿದ್ದು ಒಂದು ಸ್ವಲ್ಪ ದೂರ ಆಯಿತು ನಮ್ಮ ಮನೆಯಿಂದ. ಸೊ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ನಮಗೆ ಊರಿಗೆ ಹೋಗಬೇಕಿತ್ತು, ಅರುಣ್ ಊರಿಗೆ. ಅಲ್ಲಿಂದ ನಮ್ಮೂರು ಕೂಡ ಹೋಗಬೇಕಿತ್ತು. ಅದಕ್ಕೆ ನಾವು ಸ್ವಲ್ಪ ಬೆಳಗ್ಗೆ ಬೇಗನೆ ಬಂದ್ವಿ. ಆ್ಯಂಡ್ ಪೂಜೆನೂ ಸ್ಟಾರ್ಟ್ ಮಾಡಿರಲಿಲ್ಲ, ಇನ್ನೂ ದೇವ್ರಿಗೆ ಅಲಂಕಾರನೇ ಮಾಡ್ತಾಯಿದ್ರು. ಇವರೇ ಫ್ರೆಂಡ್ಸ್, ನಾನು ಹೇಳಿದೆಲ್ಲ ನಮ್ಮ ಮಾವರ ಫ್ರೆಂಡ್ ಅಂತ, ಇವರನ್ನೇ. ತುಂಬ ಒಳ್ಳೆ ಅಂಕಲು, ಚೆನ್ನಾಗಿ ಮಾತಾಡಿಸ್ಕೊಂಡು ಜಾಲಿಯಾಗಿದ್ದರು. ಆ್ಯಂಡ್ ಮನೆ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಖುಷಿ ಆಯಿತು ಮನೆ ನೋಡಿ. ಫ್ರೆಂಡ್ಸ್, ಇಡೀ ಮನೆ ತುಂಬಾ ಸ್ಪೇಷಿಯಸ್ ಆಗಿ ಕಟ್ಟಿದ್ದಾರೆ. ತ್ರೀ ಬಿ ಎಚ್ ಕೆ ಮನೆ ಕಟ್ಟಿರೋದು. ಆ್ಯಂಡ್ ಇದು ಬಂದು ಅಡುಗೆ ಮನೆ. I guess ಇದು ಅಡುಗೆ ಮನೆ ಕಮ್ ಡೈನಿಂಗ್ ಏರಿಯಾ ಇರಬೇಕು ಅನ್ಕೋತೀನಿ, ಅದಕ್ಕೆ ಅಷ್ಟೊಂದು ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ತುಂಬಾ ಎಲಿಗೆಂಟಾಗಿ ಡೀಸೆಂಟಾಗಿ ಕಟ್ಟಿರುವಂಥ ಮನೆ ಇದು. ಸೊ ಇದು ಬುದ್ಧ ಸ್ಟಿಕ್ಕರ್ನ ಹಾಕಿರೋದು. ಕೆಲವೊಬ್ರು ಇದರ ಸ್ಟ್ಯಾಚ್ಯೂ ಮೂರ್ತಿ ಥರ ಮಡಗ್ತಾರಲ್ಲ, ಇಲ್ಲಿ ಸ್ಟಿಕ್ಕರ್ನ ಹಾಕಿರೋದು. ಆ್ಯಂಡ್ ಮಾಮೂಲಿ ತ್ರೀ ಬಿ ಎಚ್ ಕೆ ಮನೆ ಕಮ್ ವಾಶ್ರೂಮ್ ಅಟ್ಯಾಚು ವಾರ್ಡ್ರಾಪ್ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಆ ಥರ. ತುಂಬ ಜನ ಕೇಳ್ತೀರಾ ಸೈಟ್ ಡೈಮೆನ್ಷನು ಮತ್ತು ಏರಿಯಾ ಯಾವ ಕಡೆ, ಎಷ್ಟು ಅಡಿ ಅದೆಲ್ಲ ಅಂತ. ಸೊ ನನಗೆ ಅದ್ರ ಬಗ್ಗೆ ನಿಜವಾಗ್ಲೂ ಫ್ರೆಂಡ್ಸ್ ಐಡಿಯಾನೂ ಇಲ್ಲ, ನಾನು ಕೇಳಲೂ ಇಲ್ಲ. ಆ್ಯಂಡ್ ಪೂಜೆ ಮುಗಿಸ್ಕೊಂಡು ಮಾತಾಡಿಸ್ಕೊಂಡು ತಿಂಡಿ ಮಾಡ್ಕೊಂಡು ಬಂದ್ವಿ. ಇನ್ಫ್ಯಾಕ್ಟ್ ನಾವೇ ಅನಿಸುತ್ತೆ ಫಸ್ಟು ಸೆಕೆಂಡ್ ಗೆಸ್ಟ್ ಹೋಗಿರೋದು, ತುಂಬ ಬೇಗನೆ ಹೊಟ್ಟೋಗ್ಬಿಟ್ಟಿದ್ವಿ.
ಶ್ರೀಸ್ವಾಮಿ ಸುಪ್ರೀತಃ ಸುಪ್ರಸನ್ನಾಃ ವರದಾ ಭವಂತು.
ಸೊ ಈ ಥರ ಗೃಹ ಪ್ರವೇಶಕ್ಕೆ ಹೋದಾಗ ಫ್ರೆಂಡ್ಸ್ ಏನೋ ಒಂಥರ ಕ್ಯೂರಿಯಾಸಿಟಿ ನನಗಂತೂ ಪರ್ಸನಲಿ ಜಾಸ್ತಿ, ಹೌದಾ ಯಾವ ಥರ ಡಿಸೈನ್ ಬಂದಿರುತ್ತೆ, ಯಾವ ಥರ ಮಾಡಿರ್ತಾರೆ, ಹಾಗೆ ಹೀಗೆ ಅಂತ ಏನೋ ಒಂಥರ ಖುಷಿ ಅಲ್ವಾ. ಆ್ಯಂಡ್ ಅಲ್ಲಿ ದೇವ್ರ ಹತ್ರನೂ ಅದೇ ಬೇಡ್ಕೊಂಡೆ ನಾನು. ಅಲ್ಲಿ ಲೈಕ್ ಹೋಮಕ್ಕೆಲ್ಲ ರೆಡಿ ಮಾಡ್ತಾ ಇದ್ರಲ್ಲ, ಅಲ್ಲಿ ಅದನ್ನೇ ಬೇಡ್ಕೊಂಡಿದ್ದು, ಲೈಕ್ ಈ ಮನೆ ಜನಕ್ಕೆ ಈ ಮನೆಗೆಲ್ಲ ಒಳ್ಳೇದಾಗಲಿ ಹಾಗೂ ನಮಗೂ ಕೂಡ ಆದಷ್ಟು ಈ ಒಂದು ಭಾಗ್ಯ ಕೊಡಪ್ಪ ಅಂತ ಬೇಡ್ಕೊಂಡೆ. ಇನ್ಫ್ಯಾಕ್ಟ್ ನನಗೆ ಮಾತ್ರ ಅಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಯಾರಿಗೆಲ್ಲ ಸ್ವಂತ ಮನೆ ನೀವು ಬಯಸ್ತಾ ಇದ್ದೀರಾ, ಯಾರೆಲ್ಲ ಕಟ್ಸೋಕ್ಕೆ ಟ್ರೈ ಮಾಡ್ತಾ ಇದ್ರಲ್ಲ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರೇ ಮಾಡ್ತೀನಿ. ಆ್ಯಂಡ್ ಇನ್ನೂ ಒಂದು ಏನು ಗೊತ್ತಾ, ನಾನು ನನಗೂ ಹಾಗೂ ನಿಮಗೂ ಹೇಳೋದೊಂದೇ, ಎಷ್ಟೇ ಏನೇ ಆಗಲಿ ಫ್ರೆಂಡ್ಸ್, ನಮಗೆ ನಮ್ಮ ಹಣೆ ಬಾರದಲ್ಲಿ ಹೆಂಗೆ ಬಂದಿದೆ ಬರ್ದಿದೆ, ಯಾವಾಗ ಏನಾಗಬೇಕು ಆವಾಗಲೇ ಅದಾಗೋದು. ಮುಂಚೆನೂ ಆಗಲ್ಲ ಅಥವಾ ಬೇಗನೂ ಆಗಲ್ಲ, ಲೈಕ್ ಲೇಟಾಗೂ ಆಗಲ್ಲ ಆ ಥರ. ಬಟ್ ನಾವು ಕಷ್ಟಪಡೋದನ್ನ ಪಡಬೇಕು, ಪ್ರಯತ್ನ ಮಾಡಬೇಕು ಅಲ್ವಾ. ಆ್ಯಂಡ್ ಒಳ್ಳೇದನ್ನ ಬಯಸಬೇಕು. ನಾವು ಎಷ್ಟು ಬೇರೆಯವ್ರಿಗೆ ಒಳ್ಳೇದು ಬಯಸ್ತೀವಿ ಅಷ್ಟೇ ನಮಗೂ ಒಳ್ಳೇದಾಗುತ್ತೆ ಅಂತ ನಾನು ಹೇಳಬಲ್ಲೆ.
ಹ್ಮ್ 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 ಇಲ್ಲ, ಬ ಕಾಣ್ ಚೆನ್ನಾಗಿ ಬರ್ತದೆ ಬಿಡಿ ಅಂಕಲ್.
ಇದ್ರಲ್ಲಿ ಬರೋ ಲೈಟ್
ಹಾಂ ಹಾಂ ಅದ.
ಎಲ್ಲ ರಿಮೋಟ್ ಕಂಟ್ರೋಲ್.
ಹ್ಞೂ ಇ- ಇವಾಗೆಲ್ಲ ಹಂಗೆ ಅಂಕಲ್, ಇವಾಗೆಲ್ಲ ರಿಮೋಟ್ ಅಲ್ಲೇ. ಹ್ಞೂ
ಆ ಕಡೆ ಹೋಯ್ತು.
ಇವಾಗ ಸ್ವಿಚ್ ಹಾಕೋದೆಲ್ಲ ಹೋಯ್ತು ಇವಾಗ.
ಹ್ಮ್.
ಹಂಗಲ್ಲ, ಹಂಗೆ ಹಂಗೆ ಅಭ್ಯಾಸ ಆಗ್ಬಿಟ್ಟೈತೆ ಅವನಿಗೆ. ಹ್ಞೂ.
ಏ ತಗೋಬೇಕಾಯ್ತು.
Hello friends, welcome back. So ಇವಾಗ ಹಾಯ್ ಆಂಟಿ.
ಆಯ್ಮ, ಎಲ್ಲರೂ ಚೆನ್ನಾಗಿದ್ದೀರಾ?
ಸೊ ನಾನು ಎಲ್ಲರೂ ಚೆನ್ನಾಗಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀವಿ.
ಸೊ ಹೌದು, ನಮ್ಮ ಅತ್ತೆ ಮಾವ, ಅದು ನಾನು ಹೇಳೋದು ಮರ್ತೇ ಬಿಟ್ಟೆ <laughs> ನಿಮಗೆ ಆ್ಯಕ್ಚುಲಿ. ಅತ್ತೆ ಮಾವ, ಅರುಣು, ನಾನು ಹಾಗೂ ಲಡ್ಡು ಪಾಪು, ನಾವಿಷ್ಟು ಜನ ಇವಾಗ ಫ್ರೆಂಡ್ಸ್ ಗೃಹ ಪ್ರವೇಶನ ಮುಗಿಸ್ಕೊಂಡು ತಿಂಡಿ ಎಲ್ಲ ಮಾಡಿ ಇನ್ನೇನು ಇವಾಗ ಹತ್ತು ನಿಮಿಷ ಊರು ಬಂತು.
ಪಾಪ
ಸೊ ಫಸ್ಟ್ ಟೈಮ್ ನಮ್ಮ ಇನ್ನೊಬ್ರು ಅತ್ತೆ ಮಾವ ಊರಿಗೆ ಹೋಗ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಆಗ್ತಾ ಐತೆ. ಆಂಟಿ ನಿಮ್ಗೆ ಹೆಂಗ್ ಅನ್ಸ್ತಾ ಐತೆ
ಹೌದು, ಖುಷಿ ಆಗ್ತೈತೆ. ಪಾಪು ನಾಮಕರಣಕ್ಕೆ ಹೋಗ್ತಾ ಇದೀವಿ.
ಪಾಪು ನಾಮಕರಣಕ್ಕೆ?
ಹಾ, ಅದಕ್ಕೆ ಇವತ್ತು ಭಾನುವಾರ ಅಲ್ವಾ, ಹೋಗ್ಬೇಕು.
ಹಾ
ಕರ್ದವ್ರೆ, ಹೋಗಿಲ್ಲ ಅಂದ್ರೆ ಬೇಜಾರು ಮಾಡ್ಕೋತಾರೆ.
ಹೌದು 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 ಮಾತಾಡ್ಸ್ಕೊಂಡು.
ಅದಕ್ಕೆ ಹೋಗಿ ನೋಡ್ಕೊಂಡು, ಊರು ನೋಡ್ಕೊಂಡು, ನಮ್ಮ ಮೊಮ್ಮಗನ ಅಜ್ಜಿ ಊರು ನೋಡ್ಬೇಕು. ಅಜ್ಜಿ ಊರೆಲ್ಲ ನೋಡ್ಕೊಂಡು ಮೊಮ್ಮಗ ಮಲ್ಗ್ಬಿಟ್ಟವನೆ.
ಹಾ, ಮೊಮ್ಮಗ ಮಲಗಿದೆ ನೋಡಿ. ಹೌದು.
ಹ್ಮ್
ಸೊ ನಾವು ಆಕ್ಚುಲಿ ಏಕ ಮಾತಾಡ್ಕೊಂಡು ಬರ್ತಾ ಇದ್ವಿ ಆಂಟಿ ಅಂಕಲ್ ಬಗ್ಗೆ, ಅಂದ್ರೆ ಅರುಣ್ ಅವ್ರ ಅಪ್ಪ ಅಮ್ಮನ ಬಗ್ಗೆ. ಆಂಟಿ ಅದೇ ಅವ್ರ ಸ್ಟೋರಿ ಎಲ್ಲ ಹೇಳ್ತಾ ಇದ್ರು, ಹಂಗೆ ಹಂಗೆ ಮಲ್ಕೊಬಿಟ್ಟೆ ನಾನು. ಇವಾಗ ಎದ್ದೆ. ಸೊ ಏಕ ನೆನ್ಸ್ಕೊಂಡೇ ಬಂದ್ವಿ ಅಲ್ವಾ ಆಂಟಿ?
ಹ್ಮ್ ಹೌದೌದೌದು, ನೆನಪು ಒಂಥರ ನೆನಪು ಅವೆಲ್ಲ, ಹಳೆ ನೆನಪು ಬರ್ತೈತೆ.
ಹೌದು.
ನೆನ್ಸ್ಕೊಂಡಿಲ್ಲ ಅಂದ್ರೆ ನೆನ್ಸ್ಕೊಂತಾ ಇರ್ತೀವಿ.
ಹ್ಮ್ ಹೌದು, ಇಲ್ಲ ಅಂದ್ರೂ ಮನೇಲಿ ನೆನ್ಸ್ಕೊತಾನೆ ಇರ್ತೀವಿ ಕೆಲವೊಂದು ಮಾತಲ್ಲಿ, ಅಥವಾ ಊಟದ ವಿಷಯ ಏನಾದ್ರು ಅಡ್ಗೆ ಮಾಡ್ಬೇಕಾದ್ರೆ ಏನಾದ್ರೂ ಒಂದು
ಆ ನೆನ್ಸ್ಕೊಂಡ್ ಹ್ಮ್ ಮುಂದೆ ಹುಡುಗ ಆದ್ರೆ ಮತ್ತಲ್ಲಿ ಬರ್ತಾ ಬರ್ತಾ ಇರ್ತದೆ. ಹ್ಮ್ ಹ್ಮ್
ಬರ್ತಾ ಇರುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್, ಇದ್ರೆ ಚೆನ್ನಾಗಿರೋದು, ಪರವಾಗಿಲ್ಲ ಇವಾಗಿಲ್ಲ, ಬಟ್ ಅವ್ರ ಆಶೀರ್ವಾದ ಇರ್ಬೇಕು ಅಷ್ಟೇನೆ.
ನಾಮಕರಣ ಮುಗಿಸ್ಕೊಂಡು, ಹೌದು, ನಾಮಕರಣ ಮುಗಿಸ್ಕೊಂಡು ಮತ್ತೆ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು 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 ಹೌದು.
ಎಲ್ಲ ನೋಡಿಸ್ತೀವಿ ಬೇಕಾದ್ರೆ. ನಾಮಕರಣದೆಲ್ಲ ಚೆನ್ನಾಗಿ ನಡೀತಾ ಐತೆ ಅಲ್ಲೂ.
ಹಾ, ಅಲ್ಲೇ ಮುಗ್ದೋಗಿರುತ್ತೋ ಏನೋ ಕಾಣೆ.
ಏ ಇಲ್ಲ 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 ಇಲ್ಲ. ಎಷ್ಟು ಟೈಮ್ ಈಗ ಆಗಿರ್ಬೋದು?
ಇಲ್ವಾ?
ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿರ್ಬೋದಾ?
ಹನ್ನೊಂದುವರೆ ಕರೆಕ್ಟಾಗಿ, ಹನ್ನೊಂದು ಮೂವತ್ತೆರಡು
ಹ್ಮ್ ಹ್ಮ್ ಆಗಿರುತ್ತೆ ಆಗಿರುತ್ತೆ ಇಷ್ಟೊತ್ತಿಗೆ ಅನ್ಸುತ್ತೆ.
ಅಲ್ವಾ?
ಹ್ಮ್ ನಾವು
ಆಕ್ಚುಲಿ ನಮ್ಗೆ ಗೃಹ ಪ್ರವೇಶ ಇತ್ತಲ್ವಾ ಅಲ್ಲಿ, ಸೊ ಅದು ಮುಗಿಸ್ಕೊಂಡು ಇಲ್ಲಿ ಹೊರಡೋಷ್ಟು ಸ್ವಲ್ಪ ಲೇಟ್ ಆಯ್ತು.
ಹ್ಮ್ ಲೇಟ್ ಆಯ್ತು ಅಷ್ಟೆ.
ಬಟ್ ಅದು ಇಂಪಾರ್ಟೆಂಟ್ ಇತ್ತು, ಇದು ಇಂಪಾರ್ಟೆಂಟೇನೆ, ಅದೇನೆ.
ಇಂಪಾರ್ಟೆಂಟು ಬರಬೇಕು,
ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಅಲ್ಲಿ ಹೋಗಿ ಆದ್ರೆ ಎಷ್ಟು ಅದು ಎಷ್ಟು ನೋಡೋಣ ಫ್ರೆಂಡ್ಸ್, ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ.
ಹೋಗೋಣ, ನೋಡ್ಕೊಂಡು ಪಾಪು ನೋಡಿ, ಪಾಪುದು ವಿಡಿಯೋ ತಗೋ.
Because ನಾನು ಫಸ್ಟ್ ಟೈಮ್ ಹೋಗ್ತಿರೋದು, ಅಲ್ಲಿ ಗೊತ್ತಿಲ್ಲ ವಾಟ ವಾತಾವರಣ ಹೇಗಿರುತ್ತೆ, ಮಾಡ್ಬೋದಾ, ಈ ಬಾಳಂಗಿಲ್ವಾ, ಹೆಂಗೇನು ಅಂತ ಗೊತ್ತಿಲ್ಲ.
ಇದು ಎರಡನೇ ಸಲ ಮಗ, ಒಂದ್ಸಲ ಏನಕ್ಕೆ ಹೋಗಿದ್ವಲ್ಲ ನಾನು ನೀನೆಲ್ಲನು.
ಇಲ್ಲ
ಏ ಇಲ್ಲ ಮಗ, ಹೋಗಿದ್ದು.
ಲಕ್ಷ್ಮಿ ಊರಿಗೆ ಬಂದಿಲ್ಲ.
ಲಕ್ಷ್ಮಿ ಬಂದಿಲ್ಲ ಮಗನೇ,
ಇಲ್ಲ, ಇದೇ ಫಸ್ಟ್ ನಾನು.
ಇದೇ ಫಸ್ಟ್. ಹೌದಾ?
ಹ್ಮ್ ಇದೇ ಫಸ್ಟು.
ಯಾಕೋ ಮದ್ವೆಲೆ ಮದ್ವೆಲೆ ನಾವು ಮದ್ವೆಲ್ಲ ಊರಬ್ಬ ಮದ್ವೆಲಿ ಊರಬ್ಬಕ್ಕೆ ಹೋಗ್ಲಿಲ್ಲ.
ಒಂದ್ಸತಿ ಕರ್ದಿದ್ರು, ಇಲ್ಲ ಒಂದ್ಸತಿ ಊರ ಹಬ್ಬಕ್ಕೇನೋ ಕರ್ದಿದ್ರು, ಊರ ಹಬ್ಬಕ್ಕೆ ಕರ್ದಿದ್ರು, ಅವಾಗ ಹೋಗಕ್ಕಾಗಿಲ್ಲ.
ಊರಬ್ಬಕ್ಕೆ ಕರೆದ್ರು ಹೋಗ್ಲಿಲ್ಲ, ಆಗಿಲ್ಲ.
ಹ್ಮ್
ಆಗ ಊರಬ್ಬಕ್ಕೆ ಹೋಗೋಣ ಅಂದ್ರೆ ಆಗ್ಲಿಲ್ಲ. ಅವಾಗ ಏನೋ ಫಂಕ್ಷನ್ ಏನೋ ಇತ್ತು, ಅವಾಗ ಹೋಗಕ್ ಆಗ್ಲಿಲ್ಲ.
ಏನೋ ಇತ್ತು ಅವಾಗ, ಹೋಗ್ತಾ ಇದ್ದೆ.
ಈಗ ಹೋಗ್ತಾ ಇದ್ವಿ. ಹ್ಮ್, ಹೋಗಿ ಎಲ್ಲ ನೋಡ್ಕೊಂಡ್ ಬರ್ತೀವಿ ಹಳ್ಳಿ ಎಲ್ಲ.
ಹಾ ಹೌದು
ಹಳ್ಳಿಗೆಲ್ಲ ನಮಗೂ ಎಲ್ಲ ಹಳ್ಳಿ ಇಲ್ಲ, ನಾವೆಲ್ಲ ಸಿಟಿಲಿ ಹುಟ್ಟು ಬೆಳೆದವರು.
ಹೌದು.
ಲಕ್ಷ್ಮಿಯನ್ನ ನೋಡೋರ ಊರಿಗೆಲ್ಲ ಹೋಗಿ ನಾನಂತೂ ನೋಡೇ ಇಲ್ಲ.
ನಮ್ಮ ಅತ್ತೆ ಮಾವ ಇಬ್ರು ಬೆಂಗಳೂರಲ್ಲೇ ಹುಟ್ಟಿ, ಅಂದ್ರೆ ಅವ್ರ ಅಪ್ಪ ಅಮ್ಮನೂ ಬೆಂಗಳೂರಲ್ಲೇ ಅಲ್ವಾ ಆಂಟಿ?
ಈಗೀಗ ಬೆಳೆದಿದ್ದು ಬೆಂಗಳೂರಲ್ಲೇ ಹುಟ್ಟು ಬೆಳೆದಿರೋದು ಹುಟ್ಟು ಬೆಳೆದವರು.
ಎಲ್ಲ ಬೆಂಗಳೂರವರೇ. ಹೌದು.
ಈಗ ಹೋಗಿ ಹಳ್ಳಿ ವಾತಾವರಣ, ಈ ಬಿಸಿಲು ಬೇರೆ ಹಿಂಗಿದೆ.
ಆ ಹೀಗೆ ಸುಮ್ನೆ ಮಾತಾಡ್ತಾ ಇದ್ವಿ ಆಂಟಿ. ಏನ್ ಹೇಳಿ ಏನ್ ಹೇಳಿ ಏನೋ ಹೇಳ್ತಾ ಇದ್ರಲ್ಲ.
ಅರುಣ ಹೇಳ್ತಾ ಇದ್ದ, ಇಲ್ಲಿಂದ ಬಸ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ವಿ ಅಜ್ಜಿ ಮನೆಗೆ ಅಂತ ಹೇಳ್ತಾ ಇದ್ದ.
ಓ ಹಾ
ಅರುಣನ ಅವ್ರ ಅಪ್ಪ ಹಿಂಗೆ ಹೆಗಲ್ ಮೇಲೆ ಕೂರ್ಸ್ಕೊಳ್ಳೋರು, ಈ ಕಡೆ ಒಂದ್ ಕಾಲ್ ಬಿಟ್ಟು ಈ ಕಡೆ ಮೇಲೆ ಮೇಲ್ ಕೂರಿಸ್ಕೊಂಡು ನಡ್ಕೊಂಡು ಹೆಂಡತಿ ಮಕ್ಳು ಸಂಸಾರ ಹೋಗೋರು, ನಡ್ಕೊಂಡು ನಡ್ಕೊಂಡು ಹೋಗೋರಂತೆ.
ಹಾ ಇಲ್ಲಿಂದ ನಡ್ಕೊಂಡು ಹೋಗೋರಾ? ನೋಡಿ ಇಲ್ಲಿ ಬಂದು ಫ್ರೆಂಡ್ಸ್ ಇದಿಲ್ಲ, ಆ, ಏನಂತಂದ್ರೆ ಬಸ್ಸು ಆಟೋ ಏನು ಏನು ಓಡಾಡಲ್ವಾ ಇಲ್ಲಿ?
ಯಾವ ದಿನ ಬರ ದಿನಕ್ಕೊಂದು ಬಸ್ ಬರುತ್ತೆ, ಯಾವ್ದು ದಿನಕ್ಕೊಂದು ಬಸ್ ಬರುತ್ತೆ.
ಯಾವ್ದೋ ಒಂದ್ ಬಸ್ ಬರೋದು. ಇವ್ರ ಅಜ್ಜಿ ಅದೇ ಲಕ್ಷ್ಮಿನೂ ಇವ್ರ ಅಪ್ಪ ಇಬ್ರುನು, ಅಮ್ಮ ಅಪ್ಪ ಇಬ್ರು ನಡ್ಸ್ಕೊಂಡ್ ಕರ್ಕೊಂಡ್ ಹೋಗೋರಂತೆ.
ಹಾ ಹಾ ಹಾ
ಚಿಕ್ಕ ಮಕ್ಳಲ್ಲಿ ಎತ್ಕೊಳ್ಳೋರು, ದೊಡ್ಡವ್ರಾದ್ಮೇಲೆ ನಡ್ಸ್ಕೊಂಡ್ ಹೋಗೋರು.
ಅಣ್ಣ, ದೊಡ್ಡ ಮಳಿಗೆರೆ ಪಾಳ್ಯ ಆ ಕಡೆ. ಓಕೆ, thanks ಅಣ್ಣ.
ಹಾ, ಮುಂದೆ ಅದ
ಮುಂದೆ ಮುಂದೆ ಮುಂದೆ
ಹಾಂ, ಸರಿ ಸರಿ, thanks ಅಣ್ಣ.
ಮುಂದೆ ಬಂತು ಹಳ್ಳಿ ವಾತಾವರಣ.
ಬಂತು.
ಫುಲ್ ಬಿಸಿಲು ಬಂದು ಒಳಗ್ ನಿಂತೈತೆ ಗಿಡಗಳು ಮರಗಳೆಲ್ಲ
ಓ ಈ ಟೈಮಲ್ಲಿ ಬಿಸಿಲು ಇರಬಾರ್ದಿತ್ತು, ಚೆನ್ನಾಗಿರೋದು.
ತಣ್ಣಗಿರುತ್ತೆ.
ತಂಪಾಗಿ ಒಳ್ಳೆ ತಣ್ಣಗೆ ಚೆನ್ನಾಗಿರ್ತಿತ್ತು.
ಹಾ,
ಇದು ಚೈತ್ರ ಇದಾರಲ್ಲ, ಅವರು ಹೋಗಿ ರೋಡ್.
ಅವ್ರೂರ ಕಣ್ಣೂರು, ಕಣ್ಣೂರು, ಕಣ್ಕೂರ, ಕಣ್ಕೂರು.
ಹೌದಾ?
ಹ ಹ್ಮ್ ದೊಡ್ಡಮ್ಮದಿರೆಲ್ಲ ಅವ್ರೆ, ಅರುಣ್ ಅವ್ರ ದೊಡ್ಡಮ್ಮದಿರು ಮಾವದಿರು ಎಲ್ಲ ಅವ್ರೆ, ಎಲ್ಲ ಚೆನ್ನಾಗ್ ನೋಡ್ತಾರೆ.
ಎಲ್ಲರೂ ಅವರಲ್ಲ.
ನಾವೇ ಹೋಗೋದ್ ಕಮ್ಮಿ.
ಹಾಗಾದ್ರೆ ಸಾಕು, ತಿಂತಾವಲ್ಲ ಬಿಡು.
ಮುರ್ಕೊಡ ಒಂದ್ ಬಾಳೆಹಣ್ಣು ಮುರ್ಕೊಡ ಹೋಲಿ ಮಗುಗೆ. ಏ ಮುರ್ಕೊಡ, ಹಳ್ಳಿ ಊರ್ ಊರ್ ಬಾಳೆಹಣ್ಣು ಟೇಸ್ಟ್ ಜಾಸ್ತಿ. ಟೇಸ್ಟ್ ನೋಡ್ತಾನ ನನ್ನ ಮೊಮ್ಮಗ.
ಸಾಕು ಲಡ್ಡು, ತಿನ್ನು.
ಕಿತ್ಕೊ ಮಗನೆ, ಅಕ್ಕ ಕಿತ್ಕೊಡ್ತಾಳಿರು. ಇಲ್ಲಿ ಬಾ, ಇಲ್ಲಿ ಬನಾನ
ಏ ಎಲ್ಲೋಗ್ತಾ ಇದೆಯಾ ಎಲ್ಲೋಗ್ತಾ ಇದೆಯಾ? ನೋ ನೋ ಅಗಸ್ತ್ಯ, No no.
ಲಡ್ಡು. ಹ್ಮ್ ಸೋದು ಮಾವ, ಅವ್ರ ಮಾವಂದಿರು. ಹ್ಮ್ ಇವ್ರು ಆರು ಜನನ ಏಳು ಜನ ಅಂತಂದ್ರಲ್ಲ.
ಹ್ಞೂ ಹ್ಞೂ.
ಫೈನಲಿ ಫ್ರೆಂಡ್ಸ್ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಫಸ್ಟ್ ಟೈಮ್ ಹೋಗಿದ್ದು ನಮ್ಮ ಅತ್ತೆ ಮನೆಗೆ. ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ಎಲ್ಲೋ ಒಂದು ಕಡೆ ಮನಸ್ಸು ಕೂಡ ತುಂಬ ಲೈಕ್ ಇದ್ರೆ ಚೆನ್ನಾಗಿರೋದಲ್ವಾ ಅಂತಲೇ ತುಂಬ ಒಂಥರ ಅನಿಸ್ತಾ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ಜಾಸ್ತಿ ಡಿಸ್ಕಷನ್ ಮಾಡೋದು ಬೇಡ. ನಾನು ಆಲ್ರೆಡಿ ಹೇಳಿದ್ದೀನಿ ಏನೆಲ್ಲ ಆಗಿತ್ತು ಅಂತ ನಾನು ಹಳೆಯ ವ್ಲಾಗ್ಸಲ್ಲಿ, ಮತ್ತೆ ನಾನು ಅದ್ರ ಬಗ್ಗೆ ಹೇಳೋಕ್ಕೆ ಇಷ್ಟಪಡಲ್ಲ. ಆ್ಯಂಡ್ ಮನೆಗೆ ಬಂದ ತಕ್ಷಣ ತುಂಬ ಎಲ್ಲ ಎಲ್ಲರೂ ಮಾತಾಡ್ಸಿದ್ರು. ಅರುಣ್ ಅವರ ಏನಂತಾರೆ ಮಾವಂದಿರಾಗಲಿ ಅತ್ತೆದಿರಾಗಲಿ ಎಲ್ಲ ದೊಡ್ಡಮ್ಮಂದಿರು ಎಲ್ಲರೂ ಮಾತಾಡ್ಸಿದ್ರು. ತುಂಬ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಆ್ಯಂಡ್ ಲಡ್ಡು ಇಲ್ಲಿ ಓಡಾಡೋದು ನನಗೇನೋ ಒಂಥರ ಖುಷಿ ಆಯಿತು. Because ತುಂಬ ಜನ ಅಂತಾರೆ ಗೊತ್ತಾ, ನಮ್ಮ family ಲಿಲ್ಲ ಲಡ್ಡು ಅವ್ರ ಅಜ್ಜಿ ಥರನೇ ಕಾಣಿಸೋದು, ಲಡ್ಡು ಅವ್ರ ಅಜ್ಜಿ ಥರನೇ ಕಾಣಿಸೋದು ಅಂತ. ನಂಗೆ ಹಿಂಗೆ ಹೇಳ್ದಾಗೆಲ್ಲ ಏನೋ ಒಂಥರ ಖುಷಿನೇ ಆಗುತ್ತೆ ಫ್ರೆಂಡ್ಸ್. ನನ್ನ ಥರ ಕಾಣಿಸಲ್ಲ ಅಂದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮ ಅಜ್ಜಿ ಥರ ಆದರೂ ಕಾಣಿಸು ಆ ಥರ ಒಂದು. ಆ್ಯಂಡ್ ಮಖ ಹೊಳಿಕೆಲ್ಲ ಸ್ವಲ್ಪ ಹಂಗೆ ಇದೆಯಂತೆ. ನನಗೂ ಲೈಕ್ ನನಗೂ ತುಂಬ ಆಸೆ ಇತ್ತು, ಆಸೆ ಲೈಕ್ ಹೆಂಗಿದ್ರು ನಮ್ಮ ಅತ್ತೆ, ಹೇಗಿದ್ರು ನಮ್ಮ ಮಾವ, ಹೇಗಿದ್ರು, ಅವ್ರಿಗೇನು ಇಷ್ಟ ಆಗ್ತಾಯಿತ್ತು ಹೆಂಗೆ ಅಂತ ನಾನು ಅರುಣಂಗೆ ಕೇಳ್ತಾನೆ ಇರ್ತೀನಿ ಅವಾಗವಾಗ. ಮದುವೆ ಆಗೋ ಹೊಸರೆಲ್ಲ ತುಂಬ ಸುಮಾರು ಕ್ವಶನ್ಸ್ ಕೇಳುವೆ ರೀ, ಹೆಂಗಿದ್ರು, ನೀವು ಹೆಂಗಿದ್ರಿ, ನೀವು ಹೆಂಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಎಲ್ಲ ಮಾಡ್ತಿದ್ರಿ, ನಿಮಗೆ ಏನು ಇಷ್ಟ ಆಗ್ತಾಯಿತ್ತು, ನಿಮ್ಮಮ್ಮ ಸ್ಟ್ರಿಕ್ಟ್ ಆಗಿದ್ರಾ, ನಿಮ್ಮಪ್ಪ ಸ್ಟ್ರಿಕ್ಟ್ ಆಗಿದ್ರ ಎಲ್ಲ ಕೇಳ್ತಾ ಇದ್ದೆ ಫ್ರೆಂಡ್ಸ್. ಬಟ್ ಅರುಣು ಅಷ್ಟೊಂದೇನು ಇದ್ರ ಬಗ್ಗೆ ಆನ್ಸರ್ ಕೊಡ್ತಾ ಇರಲಿಲ್ಲ. ಸುಮ್ಮನೆ ಹಾಂ ಹ್ಞೂ ಇಲ್ಲ ಬೆಲ್ಲ ಹಿಂಗೆ ಅವರು ಹೇಳೋರು. ಆಮೇಲೆ ನನಗೆ ಅನಿಸ್ತು ಮೇ ಬಿ ಅವ್ರಿಗೇನೋ ಇಷ್ಟ ಆಗ್ತಾ ಇಲ್ವಾ ಅಥವಾ ಬೇಜಾರಾಗ್ತಾ ಇತ್ತು ಅಥವಾ ಏನು ಅಂತ ನಂಗೆ ಗೊತ್ತಿಲ್ಲ. ಸರಿ, ನಾನು ಅವ್ರನ್ನ ಅಷ್ಟು ಕೇಳಲ್ಲ, ತುಂಬ ಕಡಿಮೆ ಕೇಳೋದು. ಏನಾದರೂ ಗೊತ್ತಾಗಬೇಕು ಅಂತ ಅಂದರೆ ನಮ್ಮ ಅತ್ತೆನ ಕೇಳ್ತೀನಿ, ನಮ್ಮ ಮಾವನ್ನ ಕೇಳ್ತೀನಿ, ಅವ್ರು ಕುತ್ಕೊಂಡು ಹೇಳ್ತಾ ಇರ್ತಾರೆ ಸ್ಟೋರಿ. ಲಕ್ಷ್ಮಿ ಅಂದರೆ ನಮ್ಮ ಅತ್ತೆ ಹೆಸರು ಲಕ್ಷ್ಮೀನೇ, ಸೊ ಲಕ್ಷ್ಮು ಅಂತ ಕರೆಯೋದು. ಲಕ್ಷ್ಮಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ರು, ಲಕ್ಷ್ಮು ಹಾಗೆ ಹೀಗೆ ಅಂತ. ಸೊ ಅದು ಕೇಳಿದಾಗೆಲ್ಲ ಹೌದಾ ಹೌದಾ ಅಂತ ನಾನೇ ಒಂದು ಬೇರೆ ಥಾಟೇ ನಾನು ಮಾಡಿ ಇಮ್ಯಾಜಿನೇಷನೇ ಮಾಡ್ತಾಯಿದ್ದೆ. ಸೊ ಅಷ್ಟೇ, ಗೊತ್ತಿಲ್ಲ ಏನು ಹೇಳಬೇಕು ಅಂತ. ಸೊ ಸರಿ ಆಯಿತು ಅಂದ್ಕೊಂಡು ಒಂದು ರೌಂಡ್ಗೆ ಇವಾಗ ಬಂದಿದ್ವಿ ಊರ ಕಡೆ. ಸೊ ಫ್ರೆಂಡ್ಸ್, ಇವಾಗ ಸುಮ್ಮನೆ ಲೈಕ್ ಊರಿಗೆ ಬಂದ್ವಿ. ಬಟ್ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ because ನಾನೇ ಫಸ್ಟ್ ಟೈಮ್ ಬಂದಿರೋದು, ಏನು ತಗೊಳ್ಳಿ ಸ್ವಲ್ಪ ಡಿಸ್ಕಂಫರ್ಟ್ ಇತ್ತು. ಬಟ್ ಇವಾಗ ಅರುಣ್ ಹೇಳಿದ್ರು ಬಾ ಒಂದು ರೌಂಡ್ ಹೋಗಿ ಬರೋಣ ಅಂತ ಬಂದಿದ್ದೀವಿ.
ಹ್ಞೂ
ಬಿಸಿಲು ತುಂಬ ಇದೆ, ಬಟ್ that's okay. ಮತ್ತೆ ಈ ಚಾನ್ಸ್ ಯಾವಾಗ ಸಿಗುತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಒಂದು ರೌಂಡ್ ಹೊಡಿತಾ ಇದ್ದೀವಿ. ಇದು ಹೆಂಗೆ ಅನಿಸ್ತೈತೆ?
ಹಾಂ, ಚೆನ್ನಾಗಿ. ಬಟ್ ಏನೋ ಫುಲ್ ಡೆವಲಪ್ ಆಗ್ಬಿಟ್ಟಿದೆ. ಡೆವಲಪ್ ಅಂದರೆ ಮನೆಗಳೆಲ್ಲ ಹೊಸದಾಗ್ಬಿಟ್ಟಿದೆಲ್ಲ.
ಹಾಂ
ಹಳೆ ಮನೆಗಳು, ಅದೇ ಕಲ್ಲಲ್ಲಿ ಕಟ್ಟಾರಲ್ಲ ಮನೆಗಳು, ಅದು ಕಾಣಿಸ್ತಾ ಇಲ್ಲ ನೋಡಿ.
ಹಾಂ ಹಾಂ ಲೈಕ್ ನೀವು ಚಿಕ್ಕ ಹಾಂ ರೀ ಯಾರ್ದು ಮನೆ ರೀ ಇದು?
ಮುಂಚೆ ಮುಂಚೆ ಎಲ್ಲಿದ್ ಬರ್ತದೆ ಮುಂಚೆ ಇದು. ಏಯ್ ಬಾಲಿ, ಯಾರ್ದು ಮನೆ ಅಂತ.
ಹ್ಞೂ
ಇದು ನಮ್ಮ ಮಾಮ ಮನೆ ಇಲ್ಲಿದೆ. ಇದು ಇದು ಮನೆ ವೀರಭದ್ರ ಮನೆ ಇಲ್ಲ, ದೊಡ್ಡಣ್ಣ, ನಮ್ಮ ಅಮ್ಮ ಅವರು ದೊಡ್ಡಣ್ಣ ಮನೆ ಇಲ್ಲಿದೆ.
ವೀರಭದ್ರ ಅಂಕಲ್ ಇದ್ದಾರಲ್ಲ ಅವರು. ಓಕೆ,
ಇದು ಬಿದ್ದೋಗ್ಬಿಟ್ಟಿದೆ ಮನೆ ಎಲ್ಲ.
ಇದಾ ಇದಾ
ಹ್ಞೂ, ಇದು ಇದು ಮನೆ ಐತೆ ಆ್ಯಕ್ಚುಲಿ.
ಓಕೆ, ಇವಾಗ ಇದೆಲ್ಲ ಬಿದ್ದೋಗಿದೆ.
ಹಾಂ, ಇದು ಬಿದ್ದೋಗಿದೆ.
ಹಾಂ
ಇಲ್ಲಿ ಇದು ಈ ದೇವ್ರು ಮಾಡ್ತಾರಲ್ಲ, ಊರಹಬ್ಬ ಅಂತ ಮಾಡ್ತಾರಲ್ಲ, ಇಲ್ಲಿ ಊರಹಬ್ಬ ಮಾಡೋ ಟೈಮಲ್ಲಿ ಇಲ್ಲಿ ಬಂದ್ಬಿಟ್ಟು ಕುರಿನ ಇದು ಮಾಡ್ತಾರೆ, ಕಟ್ ಮಾಡೋದು.
ಹಾಂ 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 ಇದು ಈ ಹಾಂ ಹಾಂ
ಒಂಥರ ಫುಲ್ಲು ಆ ಟೈಮಲ್ಲಿ ನೋಡಬೇಕು.
ಹ್ಞೂ
ಅದು ನೆಕ್ಸ್ಟ್ ಮಂತ್ ಅಂತ ಹಬ್ಬ, ಅದು ಯುಗಾದಿ ಹಬ್ಬ, ಹದಿನೈದು ದಿನಕ್ಕೆ ಹಬ್ಬ ಅಂತದ್ದು.
ಹೌದಾ?
ಹಾಂ, ಆಮೇಲೆ ಇನ್ನೊಂದು ಕೆರೆ ಇತ್ತು, ಮೋಸ್ಟ್ಲಿ ಮುಚ್ಚೋಗ್ಬಿಟ್ಟಿದೆ ಅನ್ಸುತ್ತೆ.
ಏನೋ ನೆನಪಾಯ್ತಾರೆ ನಿಮಗೆ?
ಆಬ್ವಿಯಸ್ಲಿ ಒಳ್ಳೆ ಟಾಕಿಂಗ್
ಹೆಂಗನ್ಸಿದೆ ಸರಿ ಅರುಣ್ ಅವರೇ ನಿಮ್ಮ ಊರಿಗೆ ಬಂದಿರೋದು?
ಚೆನ್ನಾಗ ಸರ್. ಈ ಜಾಗ ಇದೆಯಲ್ಲ, ಇದು ಬಿಟ್ಟು ಹಿಂದಕ್ಕೆ ಹೋಗ್ಬೇಡಿ ಅಂತ ಬಯಕ್ಸು.
ಹಾಂ, ಚಿಕ್ಕವರಿದ್ದಾಗ ಏಕೆ?
ಹಾಂ, ಅದೇ ಮಕ್ಕಳೆಲ್ಲ ಅಲ್ಲಿ ಓಡೋಗ್ಬಿಡ್ತಾರೆ, ಒಳಗಡೆ ಹೋದ್ರೆ ಕೆರೆ ಎಲ್ಲ ಐತಲ್ಲ ಅಲ್ಲಿ, ಇಲ್ಲಿ ರೈಟ್ ಒಂದು ಕೆರೆ ಐತೆ ಚಿಕ್ಕದು, ಎಲ್ಲಿ ಬಿದ್ದೋಗ್ಬಿಡ್ತಾರೆ, ಹಂಗೆ ಆಗ್ಬಿಡುತ್ತೆ ಅಂತ ಬೈದಲ್ಲಿ ಇದು ಮಾಡೋದು.
ಹಾಂ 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 ಹ್ಞೂ ಸರಿ, ಏನಾದರೂ ನಿಮ್ಮ ಮಮ್ಮಿ ಡ್ಯಾಡಿ ನೆನಪು ಏನಾದರೂ ಹೇಳ್ರಿ.
ಮಮ್ಮಿ ಡ್ಯಾಡಿ ನಮ್ಮ
ಹಾಂ, ಸಮಥಿಂಗ್ which is very.
ಏನು ಏನು ಅಂತ ಇದು ಟ್ವೆಂಟಿ ಇಯರ್ಸ್ ಅಲ್ವಾ? Twenty twenty two years ಆಗಿ. ಹ್ಞೂ, ಹೇಳಮ್ಮ ಹೇಳಮ್ಮ.
Arun ಅವರೇ ಹೆಂಗೆ ಅನಿಸ್ತೈತೆ?
ಚೆನ್ನಾಗಿ ಅನಿಸ್ತಾ ಇದೆ. ಆಫ್ಟರ್ ತ್ರೀ ಇಯರ್ಸ್ ಬಂದಿದ್ದಲ್ಲ. ನಮ್ಮ ಮದುವೆ ಯಾವಾಗ, ಎಷ್ಟು ವರ್ಷ ಆಯಿತು?
ಮೂರು ವರ್ಷ ಇವಾಗ ಇನ್ನೇನು
ಇನ್ನೂ ಟೈಮ್ ಐತೆ. ಯಾವ ಮದುವೆ ನಮ್ಮ ಡೇಟ್, ನಮ್ಮ ಮದುವೆ ಡೇಟ್ ಹೇಳು?
October thirty thirty first.
October ಹ್ಞೂ,
ಸೊ ತ್ರೀ ಅಂದರೆ
ಇಲ್ಲ, two and half years two and card ಕೊಡೋಕೆ ಬಂದಿದ್ನಲ್ಲ.
ಅವಾಗ ಕಾರ್ಡ್ ಕೊಡಕ್ಕೆ ಬಂದಿದ್ದು ಊರಿಗೆ.
ಹ್ಞೂ
ಅದಕ್ಕಿಂತ ಮುಂಚೆ ನೀವು ಬಂದೇ ಇಲ್ಲ ಅನ್ಸುತ್ತೆ, ನೀನು ಚಿಕ್ಕ ಹುಡುಗರು ಅನ್ಸುತ್ತೆ ಅಲ್ವಾ?
ಇಲ್ಲ, ಒಂದು ಅಂದರೆ ಲಾಸ್ಟ್ ಟ್ವೆಂಟಿ ಟೂ ಇಯರ್ಸಲ್ಲಿ ಒಂದು ಮೂರು ಸತಿ ಬಂದಿರ್ಬೋದು ನಾವು ಊರಿಗೆ.
ಇಪ್ಪತ್ತು ವರ್ಷದಲ್ಲಿ ಬರೀ ಮೂರು ಸತಿ ಬಂದಿದ್ದೀರಾ.
ಹ್ಞೂ
ಸರಿ ಹೋಗ್ಲಿ, ಇವಾಗ ಹೆಂಗ್ ಅನ್ಸ್ತೈತೆ? ಯಾರು ನೆನ್ಪು ಬರ್ತಾವ್ರೆ, ಏನು ಎತ್ತ, ಅಪ್ಪ ಅಮ್ಮನ ನೆನಪು?
ನೆನಪು ಸಿ ನೆನಪು ಅನ್ನೋದು ಅದು ಕಾಮನ್, ಅದು ಬಂದೇ ಬರುತ್ತೆ ಊರಿಗೆ ಬಂದಾಗ ಚೆನ್ನಾಗಿರುತ್ತಲ್ಲ ಅಂತ.
ಹ್ಮ್ ಹ್ಮ್
ಬಟ್ ಏನು ಮಾಡೋಕ್ಕಾಗಲ್ಲ, because simple, ಎಲ್ಲ ಊರು ಚೇಂಜ್ ಆದಂಗೆ ಮನುಷ್ಯ ಚೇಂಜ್ ಆಗ್ತಾರಲ್ಲ, ಹಂಗೆ <laughs> ನಾವು ಚೇಂಜ್ ಆಗಬೇಕು.
ಹ್ಮ್ ಅದು ಎಲ್ಲೋ ಒಂದ್ ಕಡೆ ಅಪ್ಪ ಅಮ್ಮ ಅಂತಂದ್ರೆ ಆಬ್ವಿಯಸ್ಲಿ ಅದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹಾಂ
ನೀವು ಮಿಸ್ ಮಾಡ್ಕೋತೀರಾ ತಾನೆ?
ಮಿಸ್ಸು ಮಿಸ್ ಅನ್ನೋದಿಲ್ಲ, ಬಟ್ ಇದ್ದಿದ್ರೆ how it be things ಅಂತ. ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಈ ಲೈಫ್ ಇರುತ್ತಲ್ಲ, ಇದು ಬಿಟ್ಟು let's imagine ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಆವಾಗ ಹೆಂಗಿರೋದು, what would be things.
ಹ್ಮ್ ಹ್ಮ್
ನಾನು ಮದುವೆ ಆಗ್ತಾ ಇದ್ನಲ್ಲ ಗೊತ್ತಿಲ್ಲ
ಹ್ಮ್ ಹ್ಮ್
ಹಂಗೆ. ಅದು ಬೇರೆ ಲಡ್ಡು ಬೇರೆ ನಮ್ಮ ಅಮ್ಮ ಹತ್ರ ಉಟ್ಬಿಟ್ಟವನಾ, ಇವಾಗ ಬಂದವರೆಲ್ಲ ಅದೇ ಹೇಳ್ತಾವ್ರೆ, ಸರಿ ನಿಮ್ಮ ಅಮ್ಮ ಹತ್ರ ಕಾಣಿಸ್ತಾನೆ, ನಿಮ್ಮ ಅಮ್ಮ ಹತ್ರ ಕಾಣಿಸ್ತಾನೆ ಅಂತ.
ಹ್ಮ್ ಹ್ಮ್
ಹ್ಞೂ ಅದ್ರಲ್ಲಿ ನಿನ್ನ ಹೆಸರು ಬೇರೆ ಲಕ್ಷ್ಮಿ ಅಂತ ಬೇರೆ ಐತೆ.
ಹಾ ಹಾ ಸೊ ಫ್ರೆ
ಹಾಂ ಅಯ್ಯೋ ದೇವ್ರೆ, ಅವ್ರು ಕೋಇನ್ಸಿಡೆನ್ಸ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಸೊ ನನ್ನ ಹೆಸರು ಲಕ್ಷ್ಮೀನೇನೆ ಆ್ಯಂಡ್ ಇವ್ರ ಅಮ್ಮ ಅಂದರೆ ನಮ್ಮ ಅತ್ತೆ ಹೆಸರು ಲಕ್ಷ್ಮೀನೇನೆ.
ಹ್ಞೂ ಹ್ಞೂ
ಸೊ ರೀ, ನೀವು ಇವಾಗ ಲಕ್ಷ್ಮಮ್ಮ ಅಂತ ಕರಿತೀರಲ್ಲ, ನೀವು ದಿನ ನೆನ್ಸ್ಕೊತ ಅಂದರೆ ಅದು ನೆನ್ಪು ಬರುತ್ತಾ?
ಹ್ಞೂ ಇಲ್ಲ ಇಲ್ಲ, ಸಿ ಆ ಥರ ಎಲ್ಲ ಬರಲ್ಲ, ಡೆಫಿನೆಟ್ಲಿ ಬರಲ್ಲ.
ಹಾಂ
ಏನೋ ಸುಮ್ಮನೆ ಇವಾಗ ಲಡ್ಡು ಯಾವ್ದು ನಿಮ್ಮ ಅಮ್ಮ ಥರ ಅವರೇ ಅಂತ ಹೇಳಿದಾಗ ಕೆಪ್ಪ ಬರುತ್ತೆ ಅಷ್ಟೆ.
ಹ್ಮ್ ಸೊ ತುಂಬ ಜನ ಕೇಳಿದ್ರಿ ಲೈಕ್ ಹೇಗೆ ತಿರೋದ್ರು ಹೇಗೆ ತಿರೋದ್ರು ಅಂತ. ಅವೆಲ್ಲ ಒಂದು ಆಕ್ಸಿಡೆಂಟು ಫ್ರೆಂಡ್ಸ್, ಅದ್ರ ಲೈಕ್ ಜಾಸ್ತಿ ಡೀಪ್ ಹೋಗೋದು ಬೇಡ, ಬಟ್ ಏನೋ ಒಂದು ಆಕ್ಸಿಡೆಂಟು ಆಗೋಯ್ತು ಅವೆಲ್ಲ ಇನ್ಸಿಡೆಂಟು. ಆ್ಯಂಡ್ ಅರುಣ್ ಹಾಗೂ ಲೈಕ್ ಅರುಣ್ ತುಂಬ ಚಿಕ್ಕವರು ಅವಾಗ, ಲೈಕ್ ಏನು ಒಂದು ಐದನೇ ಕ್ಲಾಸಾ
ಸೆವೆಂತ್
ಏಳನೇ ಕ್ಲಾಸು ಫಸ್ಟು ಲೈಕ್ ಅದೇ ಏಳನೇ ಕ್ಲಾಸು ತಿರೋದಾಗ ಇನಿಷಿಯಲ್ ಡೇಸ್ ತುಂಬಾ ಕಷ್ಟ ಆಗಿರುತ್ತಲ್ವ ರೀ? ಅವಾಗ ನಿಮ್ಮ ಬುದ್ಧಿನೂ ಚೆನ್ನಾಗಿ ಮೆಚುರಿಟಿ ಎಲ್ಲ ಚೆನ್ನಾಗಿ ಬಂದಿರುತ್ತೆ ಸೆವೆಂತ್ ಅಂತಂದರೆ.
ಕಷ್ಟ ದೊಡ್ಡಪ್ಪ ದೊಡ್ಡಮ್ಮ ಇದ್ರು.
ಅದೇ ಅಂಕಲ್ ಆಂಟಿ ಇದ್ದರು, ಚೆನ್ನಾಗಿ ಓದಿಸಿದ್ದಾರೆ, ಬೆಳೆಸಿದ್ದಾರೆ, ಒಳ್ಳೆ ಏನಂತಾರೆ ಅಪ್ಬ್ರಿಂಗಿಂಗ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಸಾಕು. ಇಲ್ಲ ಆ್ಯಕ್ಚುಲಿ ಒಬ್ರು ಅಜ್ಜಿ ಅಂತ ಇದ್ರು ಆಂಟಿಗೆ, ಅಂದರೆ ದೊಡ್ಡಮ್ಮಂಗೆ, ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ಖುಷಿ ಆಯಿತು, ನೀವು ಓದಿಸಿದ್ದೀರಾ, ಓದ್ ಬೆಳೆಸಿದ್ದೀರಾ, ಯಾರು ಮಾಡ್ತಾರೆ ಹಂಗೆ ಹಿಂಗೆ ಅಂತ.
ಹ್ಞೂ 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 ಹ್ಞೂ
ಸೊ ಗ್ರೇಟು ಇದು ತುಂಬ ಅಂತ ಹೇಳ್ತಿದ್ರು. ಅದೇ ಅಜ್ಜಿ ಅಲ್ಲಿ ಕೂತಿದ್ರಲ್ಲ ಅವರು.
ಹ್ಞೂ ಗೊತ್ತಾ ಗೊತ್ತಾಯ್ತಾ? Obviously great. ಹ್ಞೂ ಮತ್ತೇನು ಲಕ್ಷ್ಮಮ್ಮ, ಬೇರೆ ಏನು ಕೇಳಬೇಕು?
ಇನ್ನೇನೂ ಇಲ್ಲ. ಬಟ್ ಇವಾಗ ಅಂದರೆ ಅಂದರೆ ಆಬ್ವಿಯಸ್ಲಿ ನನಗೆ ಅರುಣ್ ಅವ್ರ ಅಪ್ಪ ಅಮ್ಮ ಬಗ್ಗೆ ಅಟ್ಯಾಚ್ಮೆಂಟ್ ಇಲ್ಲ, because ಯಾವತ್ತೂ ನೋಡೇ ಇಲ್ಲ ಯಾವತ್ತು.
ಹ್ಞೂ
ಅದೇ ಆಬ್ವಿಯಸ್ಲಿ ಅವರೇ ಚಿಕ್ಕೋರು ಮೋಸ್ಟ್ಲಿ.
ಹ್ಞೂ
ಇವಾಗ ಅನಿಸ್ತಾ ಇತ್ತು ನನಗೆ ಇರ್ಬೇ ಅಂದರೆ ದಿನ ನೆನ್ಸ್ಕೋತೀನಿ ಪೂಜೆ ಮಾಡಬೇಕಾದ್ರೆ ಎಲ್ಲ ಅತ್ತೆ ಮಾವಂಗೆ ಆತ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅವೆಲ್ಲ ಬೇಡ್ಕೋತೀನಿ ದೇವ್ರ ಹತ್ರ.
ಹ್ಞೂ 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 ಹ್ಞೂ
ಬಟ್ ಇವಾಗೆಲ್ಲ ಅನಿಸುತ್ತೆ ಇರಬೇಕಿತ್ತು, ಅಟ್ಲೀಸ್ಟ್ ಯಾರನ್ನ ಒಬ್ಬರಾದರೂ ಇರಬೇಕಿತ್ತು.
ಹ್ಞೂ ಹ್ಞೂ.
ಒಂಚೂರು ಅದು ಆ ಒಂದು ಪ್ರೀತಿ ಅಂದರೆ ನಾನು ತಪ್ಪಾಗಿ ತಿಳ್ಕೊಬೇಡಿ, ನಮ್ಮ ಅತ್ತೆ ಮಾವ ಇವಾಗ ಅಂಕಲ್ ಆಂಟಿ ಇದ್ರಲ್ಲ, ಅವ್ರು ಯಾವುದಲ್ಲೂ ಕಡಿಮೆ ಇಟ್ಟಿಲ್ಲ.
ಹ್ಮ್ ಹ್ಮ್
ನನಗೆ ಆಗಲಿ, ಅರುಣ್ಗೆ ಆಗಲಿ, ಲಡ್ಡುಗೆ ಆಗಲಿ ಎಲ್ಲ ಎಲ್ಲ ಡಬಲ್ ಟ್ರಿಬಲೇ ಕೊಡ್ತಾ ಇದ್ದಾರೆ.
ಹ್ಮ್
ಸೊ ಆ ರೀತಿ ನನ್ನ ತಪ್ಪು ರೀತಿಲಿ ನೀವು ಅನ್ಕೊ ಅರ್ಥ ಮಾಡ್ಕೋಬೇಡಿ.
ಹ್ಮ್
ಬಟ್ ಸ್ಟಿಲ್ ಅವರು ಇರಬೇಕಿತ್ತು ಅಂತ ಅಶ್ ಇವಾಗ ಊರಿಗೆ ಬಂದಮೇಲೆ ಅನಿಸ್ತೈತೆ, ಇರಬೇಕಿತ್ತಲ್ವ ಅವರು, ಚೆನ್ನಾಗಿರೋದು.
ಹ್ಮ್ ಹ್ಮ್ ಹ್ಮ್
because ಇದು ಅವ್ರ ಮನೆ, ಅಂದರೆ ನಮ್ಮ ಅತ್ತೆ ಮನೆ, ನಮ್ಮ ಅತ್ತೆ ಊರಿಗೆ ಬಂದಿರೋದು. ಅವರು ಇಲ್ಲಿ ಓಡಾಡ್ಕೊಂಡು ನಮ್ಮ ನನ್ನ ಸೊಸೆ, ನನ್ನ ಮಗ, ನನ್ನ ಮೊಮ್ಮಗ ಅಂತ ಹೇಳ್ಕೊಂಡು ಓಡಾಡ್ಕೊಂಡು ಇರ್ತಿದ್ರೇನೋ, ಅದೇ ಒಂಥರ ಬೇರೆ ಥರದಲ್ವಾ.
ಹ್ಮ್ ಹ್ಮ್
ಸೊ
ಹ್ಮ್ ಈ ಊರಲ್ಲಿ ಹೆಂಗಂದ್ರೆ ನಂಗೆ ಗೊತ್ತಿರೋ ನಲ್ವತ್ತು ಮನೆ ಇರ್ಬೋದನಪ್ಪ ನಮ್ಮೂರಲ್ಲಿ.
ಯಾರಿಗೆ ಗೊತ್ತು ಅಷ್ಟೇನಾ?
ಈ ಊರಲ್ಲಿ ಅಷ್ಟೇ.
ಹಾಂ, ನಲ್ವತ್ತು ಮನೆಯೂ ರಿಲೇಟಿವ್ಸೇನಾ?
ಇವಾಗ ಇದೊಂದು ಇದು ಗೊತ್ತಾ, ದೊಡ್ಡ ಮ ಊರ ಹೆಸರು ದೊಡ್ಡ ಮಲೆಗೆರೆ ಪಾಳ್ಯ ಅಂತ.
ಹ್ಞೂ ಹಾಂ
ನೋಡಿದ್ರೆ ಊರು ಚಿಕ್ಕದು, ಇರೋದು ನಲ್ವತ್ತು ಮನೆ. ಇನ್ನು ಸ್ಟ್ರೈಟ್ ಚಿಕ್ಕ ಮಲೆಗೆರೆ ಪಾಳ್ಯ ಅಂತ ಬರುತ್ತೆ. ಊರು ಸಖತ್ ದೊಡ್ಡದು, ನೋಡಿ ಚಿಕ್ಕ.
ಹಾಂ
ನಾನು ಯಾವ ಇವಾಗ ಅವಾಗಿಂದ ರೇಗಿಸ್ತಿದ್ದೆ ನಾನು, ಏನು ಮಾಮ ನಮ್ಮ ಮಾವಾಗ ಹೇಳ್ತಾ ಇರ್ತಾನೆ, ಹಾಂ ದೊಡ್ಡ ಮಲೆಗೆರೆ ಪಾಳ್ಯ ಇಷ್ಟೇ ಇಷ್ಟೇ ದೂರ ಅಂತ.
ಅಂದರೆ ನಲ್ವತ್ತು ಮನೆ ನಲ್ವತ್ತು ಮನೆ ರಿಲೇಟಿವ್ಸೇ ಆಗಬೇಕಾ ಅಥವಾ ಆ ಥರ ಸಂಬಂಧಗಳು ಆ ಥರ?
ಇಲ್ಲ ಇಲ್ಲ, ಆ ಆ ಥರ ಏನಿಲ್ಲ. ಬಟ್ ಅದೆಲ್ಲ ಇವೆಂಚ್ ಹೆಂಗ್ ಗೊತ್ತಾ, ನಲ್ವತ್ತು ಜನ ಮನೆ ಅಂತಂದರೆ ಇವನ್ ಅಂದರೆ ಒಂದು ಇಪ್ಪತ್ತು ಮನೆ ಅಂತ ಪಕ್ಕ ರಿಲೇಷನ್ ಇರ್ತಾರೆ, ಆ ಥರ ಅಷ್ಟೆ.
ಹ್ಞೂ ಅದೇ ಅದೇ. ಸೊ ಖುಷಿ ಆಯಿತು ಫ್ರೆಂಡ್ಸ್, ಏನೋ ಒಂಥರ ಚೆನ್ನಾಗಿ ಫೀಲ್ ಆಗ್ತೈತೆ.
ಹ್ಞೂ.
ನಾನು ಆ್ಯಕ್ಚುಲಿ ಅರುಣ್ ಕೇಳಿದೆ ರೀ, ನಾನು ಕೇಳಿದ ಪ್ರಶ್ನೆಗಳು ನಿಮ್ಗೆ ಏನಾದರೂ ಬೇಜಾರಾಯ್ತಾ ಅಂತ. ಅವ್ರು ಹೇಳಿದ್ರು ಅಯ್ಯೋ ಆ ಥರ ಏನೂ ಇಲ್ಲ, ಕೆಲವೊಂದು ಸತಿ ಅನಿಸುತ್ತೆ ಅಷ್ಟೇ, ಬಟ್ ಇವಾಗ ನನಗೆ ಒಂಥರ ಖುಷಿ ಆಯಿತು. ಸೊ ಖುಷಿಯಿಂದ ನಾನು ಮಾತಾಡಿದ್ದು, ಆ ಥರ ಬೇಜಾರು ನನಗೆ ಏನೂ ಅನಿಸಿಲ್ಲ, ನಾನು ಏನೋ ಜಾಸ್ತಿ ಓವರಾಗಿ ಯೋಚನೆ ಮಾಡಬೇಡ ಅಂತ ಅಂದರು. ಹೇಳಿದ್ರಲ್ಲ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಆಯಿತು, ಇವಾಗ ಫಸ್ಟ್ ಟೈಮ್ ಈ ಜಾಗಕ್ಕೆ ಬಂದಿದ್ದೀನಿ, ಅವ್ರ ಊರಿಗೆ ಬಂದಿದ್ದೀನಿ, ಅವ್ರ ಮನೆಗೆ ಬಂದಿದ್ದೀನಿ, ಹೆಂಗೆ ಅನಿಸ್ತೈತೆ ಅಂತ ನಂಗೆ ನಿಜವಾಗ್ಲೂ ಅವ್ರ ಬಾಯಿಂದ ಕೇಳಿಸ್ಕೋಬೇಕು ಅಂತ ಆಸೆ ಇತ್ತು. ಅದಕ್ಕೆ ನಾನು ಕೇಳಿದ್ದು ಅವ್ರಿಗೆ ಅಷ್ಟೇ. ಪ್ಲೀಸ್ ತಪ್ಪಾಗಿ ತಿಳ್ಕೊಂಡು ಕಾಮೆಂಟ್ ನೆಗೆಟಿವ್ ಆಗಿ ಮಾಡಬೇಡಿ. ಆ್ಯಂಡ್ ಇದು ಬಂದು ಒಂದು ಸಣ್ಣ ಕ್ಲಿಪ್ಪಿಂಗ್ಸು. ಸೊ ಇಲ್ಲಿ ಆ್ಯಕ್ಚುಲಿ ನಾನು ಸ್ವಲ್ಪ ರೀಲ್ಸ್ ಗಿಲ್ಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಏನಪ್ಪ ಅಂದರೆ ಅಯ್ಯೋ ಊರಿನ ಜನ ಏನು ಅನ್ಕೋತಾರೆ, because first time ಅಲ್ಲಿ ಹೋಗಿದ್ದು ಏನು ಅನ್ಕೋತಾರೆ ಏನು ಅಂತ ಅಂದ್ಕೊಂಡು ನಾನೇನು ಕ್ಲಿಪ್ಪಿಂಗ್ಸ್ ತಗೊಳಕ್ಕೆ ಹೋಗಿಲ್ಲ. ಆ್ಯಂಡ್ ಇದು ಆಲ್ರೆಡಿ ನಾನು ಡ್ರೆಸ್ ಬಗ್ಗೆ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಫೈನಲಿ ನಮ್ಮ ಊರಿಗೆ ಹೋಗಿ ಒಂಥರ ಮಾತಾಡಿಸ್ಕೊಂಡು ಜನಗಳೆಲ್ಲ ನೋಡಿ ಇವರೆಲ್ಲ ಸುತ್ತಾಡ್ಕೊಂಡು ಬಂದೆ, ತುಂಬಾ ಖುಷಿ ಆಯಿತು. ಅರುಣ್ ಮಾತಾಡೋದು ನೋಡಿಬಿಟ್ಟೆ ನಂಗೆ ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ಆ್ಯಂಡ್ ಇವಾಗ ಮಗುಗೆ ಗಿಫ್ಟ್ ಕೊಡೋಣ ಅಂತ ಬಂದ್ವಿ, ಬಟ್ ಮಗು ಅಳ್ ಅತ್ತಿದ್ದು ನೋಡಿ ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೆ ಶೆಕೆ ಆಗ್ತಾ ಇತ್ತು ಅಥವಾ ಜನಗಳು ನೋಡಿ ಅಷ್ಟೊಂದು ಅಳ್ತಿತ್ತ ಗೊತ್ತಿಲ್ಲ, because ಅಷ್ಟೊಂದು ಪ್ರಿಪರೇಷನ್ಸ್ ಎಲ್ಲ ಮಾಡ್ತೀವಿ, ಕರೆಕ್ಟಾಗಿ ಫಂಕ್ಷನ್ ದಿವಸ ಈ ಥರ ಅಳ್ತಾರೆ ಮಕ್ಕಳಂದ್ರೆ ಹಿಂಗೆ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ಇದೆಲ್ಲ ಮುಗಿಸ್ಕೊಂಡು ಫಂಕ್ಷನ್ ಮುಗಿಸ್ಕೊಂಡು ನಾವು ನಮ್ಮೂರಿಗೆ ಬಂದ್ವಿ. ಸೊ ನಮ್ಮೂರಲ್ಲಿ ನಾನೇನು ಕ್ಲಿಪ್ಪಿಂಗ್ಸ್ ಅಷ್ಟೊಂದು ತೊಗೊಂಡಿಲ್ಲ, ಸುಮ್ಮನೆ ಈ ಥರ ಗ್ರೀನ್ರಿ ಎಲ್ಲ ನೋಡಿ ಸ್ವಲ್ಪ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ friends.
Oh wow.
Okay friends, welcome back. ಇವತ್ತಿನ ಡೇ ತುಂಬ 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 ಚೆನ್ನಾಗೋಯ್ತು. ಫಸ್ಟ್ ಬಂದು ನಾನು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಆಮೇಲೆ ಏನಂತಾರೆ ಫಂಕ್ಷನ್ ಇತ್ತು, ಏನು ನಾಮಕರಣ ಫಂಕ್ಷನ್ಗೆ ಹೋಗಿದ್ದೆ ಅರುಣ್ ಅವ್ರವ್ರಿಗೆ ಫಸ್ಟ್ ಟೈಮ್ ಹೋಗಿದ್ದೆ, ತುಂಬ ತುಂಬ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಮೇಲೆ ನಮ್ಮೂರು ಬಂದು ನಮ್ಮೂರಿಗೆ ಅಂದರೆ ಮಮ್ಮಿ ಡ್ಯಾಡಿ ಊರಿದೆಯಲ್ಲ, ಒಂದು ಸೆಕೆಂಡ್, ಚಿಕ್ಕ ಚಿಕ್ಕ ಸೊ ಮಮ್ಮಿ ಡ್ಯಾಡಿ ಊರಿಗೆ ಹೋಗಿದ್ವಿ, ಅಂದರೆ ನಮ್ಮೂರಿಗೆ ಹೋಗಿದ್ದೆ ಬೇಸಿಕಲಿ. ಏಂತಕ್ಕೆ ನಮ್ಮೂರಿಗೆ ಅಂತ ಅಂದರೆ ಅರುಣ್ ಅವ್ರ ಊರು ಹಾಗೂ ನಮ್ಮೂರು ಬಂದು ಜಸ್ಟ್ ಒಂದು ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ಫ್ರೆಂಡ್ಸ್ ಡಿಸ್ಟೆನ್ಸ್ ಇರೋದು. ಸೊ ಅದಕ್ಕೇನೆ ಹಾಗೆ ನಮ್ಮೂರಿಗೂ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ಹೋಗಿದ್ವಿ. ಸೊ ತುಂಬ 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 ಚೆನ್ನಾಗಿತ್ತು ದಿವಸ ಎಲ್ಲ, ಫುಲ್ ಖುಷಿಯಿಂದ ಏನೋ ಒಂಥರ ಚೆನ್ನಾಗಾಯಿತು friends. And I really hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. I know ತುಂಬ ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ ನಾನು, ನಮ್ಮೂರ್ದಂತೂ ಇದ್ದಿದ್ದು ತಗೊಂಡಿಲ್ಲ, because ಅದೇನೋ ಗೊತ್ತಿಲ್ಲ, ತಗೊಂಡಿಲ್ಲ ಅಷ್ಟೇನೆ ಫ್ರೆಂಡ್ಸ್. ಆ್ಯಂಡ್ ಅರುಣ್ ಮನೇಲಿ ಜಾಸ್ತಿ ಯಾಕೆ ಮಾ ವ್ಲಾಗ್ ಅಲ್ಲಿ ಮಾಡಿಲ್ಲ ಅಂತ ಅಂದರೆ because first time ನೋಡಿದ್ದು, ಇಷ್ಟ ಆಗುತ್ತೆ ಇಷ್ಟ ಆಗಲ್ಲ, ಕಂಫರ್ಟೇಬಲ್ ಇರ್ತಾರೆ ಇರಲ್ಲ, ಅವೆಲ್ಲ ಯಾಕೆ ಬೇಕಲ್ವಾ. ಸುಮ್ಮನೆ ನನ್ನ ವ್ಲಾಗ್ಗೋಸ್ಕರ ಅವರ ಪರ್ಸನಲ್ ಲೈಫ್ನ ಮೂಗ್ ಇದು ಮಾಡೋದು it's not good. But ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಕೂಡ ಅಲ್ಲ, ಅದನ್ನು ಕೇಳ್ಬಿಟ್ಟೆ ತಗೊಂಡಿರೋದು ಫ್ರೆಂಡ್ಸ್, ಓಕೆನಾ. ಆ್ಯಂಡ್ ಅದಾದಮೇಲೆ ತುಂಬ ಜನ ಅನ್ಕೋತೀರಾ ಗೃಹ ಪ್ರವೇಶದವ್ರ ಮನೆ ಸ್ವಲ್ಪ ತೋರಿಸಿದ್ದೀರಾ ಅಂತ. ಅದು ಸಹ ನಮ್ಮ ಸಾರಿ ನಮ್ಮ ಮಾವ ಅವ್ರದ್ದು ಕ್ಲೋಸ್ ಕ್ಲೋಸ್ ಫ್ರೆಂಡ್, ಒಂಥರ ಕುಚಿಕು ಅಂತಾನೆ ಹೇಳ್ಬೋದು, ಅವ್ರ ಮನೆ ಗೃಹ ಪ್ರವೇಶ. ಸೊ ಅಂಕಲ್ ಅವರು ಫುಲ್ ತೆಗಿಯಮ್ಮ, ಮೇಲ್ಗಡೆ ಹೋಗ್ಬಿಟ್ಟೆಲ್ಲ ತೆಗಿಬೇಕಾದ್ರೆಲ್ಲ ಅಂತ ಅಂದ್ರು. ಇಲ್ಲ ಅಂಕಲ್ ಸಾಕು ಇಷ್ಟೇನೆ ಅಂತ ಅನ್ಕೊಂಡು ತೆಗ್ದೆ. ಸೊ ಅಷ್ಟೇ ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ಆ್ಯಂಡ್ ಇವತ್ತು ಅರುಣ್ ನಂಗೆ ಹೇಳ್ತಾ ಇದ್ರು ಗೊತ್ತಾ, ತುಂಬ ಸಕ್ಕದಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ರು. ಯೂಶಲಿ ಅವರು ಚೆನ್ನಾಗಿ ಕಾಣಿಸ್ತಿದ್ಯಾ, ಹ್ಞೂ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಅಷ್ಟೇ ಹೇಳ್ತಾರೆ. ಬಟ್ ಇವತ್ತು ಸಕ್ಕದಾಗಿ ಕಾಣಿಸ್ತಿದ್ಯಾ ಸಕ್ಕದಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ರು. ಸೊ ಎಲ್ಲೊಂದು ಕಡೆ ಅದು ತುಂಬ it made my day. And ಇದು ಬಂದು ಜುಮ್ಕ, ನನ್ನ ಇಯರಿಂಗ್ಸು, ಇದು ಅರುಣ್ ಅವ್ರು ಕೊಟ್ಟಿದ್ದು ಮದುವೆ ಟೈಮಲ್ಲಿ. ಇದು ಬಂದು ಬಳೆ, ಇದು ನಾನು ಮಾ ನಾನು ನನ್ನ ದುಡ್ಡಿಂದ ಮಾಡಿಸಿದ್ದು. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತು ಜಾಸ್ತಿ ಏನು ಹಾಕೊಂಡಿರಲಿಲ್ಲ. ಆ್ಯಂಡ್ ಇದು ಬಂದು ಮಾಂಗಲ್ಯ ಚೈನ್. ಸೊ ಮಾಂಗಲ್ಯ ಚೈನ್ ಡಿಸೈನ್ ಆಲ್ರೆಡಿ ತೋರಿಸಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನು ಯಾವ ಥರ ಕಾಂಟೆಂಟ್ ಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, because ಮುಂಚೆ ಥರ ವ್ಯೂಸ್ ನಂಗೆ ಇವಾಗ ಬರ್ತಾ ಇಲ್ಲ, ತುಂಬ ಬೇಜಾರಾಗುತ್ತೆ. ಇವಾಗ ಲೈಕ್ ಇನ್ನೊಬ್ರು ಯೂಟ್ಯೂಬರ್, ಲೈಕ್ ಕಾಂಪಿಟೇಟರ್ ಯೂಟ್ಯೂಬರು ಅಥವಾ ಫೆಲೋ ಯೂಟ್ಯೂಬರ್ನ ನೋಡ್ತೀನಲ್ಲ, ವ್ಯೂಸ್ ಬರ್ತಾ ಇದೆ ತುಂಬಾ ಆಸಮ್ ಅವ್ರಿಗೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಯಾಕೆ ಬರ್ತಾ ಇಲ್ಲ ಆ ಥರನೂ ಫೀಲ್ ಆಗುತ್ತೆ. ಜೆಲೆಸ್ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ಬಟ್ ಏನೇ ಆಗಲಿ ಇವಾಗ ಆಫೀಸಲ್ಲೇ ನಮ್ಮ ನಿಮ್ಮ ನಮ್ಮ ಕೊಲೀಗು ಅವ್ರು ಚೆನ್ನಾಗಿ ಮಾಡ್ತಾರೆ ಓಕೆ, ಬಟ್ ನಾನು ಚೆನ್ನಾಗಿ ಮಾಡಬೇಕು ಅಂತ ಬರುತ್ತಲ್ಲ, ಸೊ ಆ ಥರ ಒಂದು ಅನಿಸ್ತಿತ್ತು. ಎಲ್ಲೋ ಒಂದು ಕಡೆ ನಾನೇ ಲ್ಯಾಕಿಂಗ್ ಆಗಿದ್ದೀನಿ, ನನಗೆ ಇನ್ನೂ ಎಫರ್ಟ್ ಆಗಬೇಕು, ನಾನೇನು ಒಳ್ಳೆ ಒಳ್ಳೆ ಕಾಂಟೆಂಟ್ ತರಬೇಕು, ಅವಾಗಲೇ ಎಲ್ಲ ವ್ಯೂಸ್ ಬರೋದು ಅಂತಲೂ ಅನ್ಕೋತೀನಿ. ಸೊ ನನಗೆ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಲಚ್ಚು ಹಂಗಲ್ಲ ಹಿಂಗೆ ಅದಲ್ಲ ಇದು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಒಳ್ಳೆ ಹುಡುಗಿ ಆಗಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇ friends. So thank you so much ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. And please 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 subscribe ಮಾಡ್ಕೊಳ್ಳಿ, ಪ್ಲೀಸ್ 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 ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಟಾಟಾ, ಬಾಯ್ ಬಾಯ್.